ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದ ದಲಿತ ಯುವಕನ ಕೊಲೆಯನ್ನು ವಿರೋಧಿಸಿ ದಲಿತ ಸಂಘಟನೆಗಳ ಒಕ್ಕೂಟ ಸಿಂಧನೂರು ವತಿಯಿಂದ ತಹಶೀಲ್ದಾರರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಕುರಿತಂತೆ ಮಾತನಾಡಿದ ಹಿರಿಯ ಮುಖಂಡರಾದ ಆರ್ ಬೋನ್ವೆಂಚರ್, ಕೊಪ್ಪಳ ಜಿಲ್ಲೆಯಲ್ಲಿ ನಡೆದ ದಲಿತನ ಕೊಲೆಯು ಅಮಾನವೀಯ ಹಾಗೂ ಖಂಡನೀಯವಾಗಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಗತಿಸಿದರೂ ಕೂಡ ದಲಿತರು ಸಾವು ನೋವಿನ ಮಧ್ಯೆ ಒದ್ದಾಡುತ್ತಿರುವುದು ಸರ್ಕಾರದ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಅಂತ ಹೇಳಿದರು.
ನಿಮಗೆ ನಾಚಿಕೆದೆನಾ? ಒಬ್ಬ ಕಟಿಂಗ್ ಮಾಡ್ಸ್ಕೊಳ್ಳೋಕ್ಕೋಸ್ಕರ ಒಬ್ಬನ್ ಸಾಯ್ತಾನಂದ್ರೆ ಎಲ್ಲಿ ಸತ್ತಿದ್ದರು ನೀವು? ನಿಮ್ಮ ಬಾಯಿಯಲ್ಲಿದೆಯೋ, ನಿಮ್ಮ ನೈತಿಕತೆ ಎಲ್ಲಿದೆಯೋ?
ನಂತರದಲ್ಲಿ ಮಾತನಾಡಿದ ಯುವ ಮುಖಂಡ ಮೌನೇಶ್ ಜಾಲ್ವಾಡಿಗಿ, ಈ ದೇಶದಲ್ಲಿ ನಿತ್ಯ ನಿರಂತರವಾಗಿ ಜಾತೀಯತೆ, ಅಸ್ಪೃಶ್ಯತೆ, ಅಸಮಾನತೆ, ದೌರ್ಜನ್ಯ, ದರ್ಪ, ದಬ್ಬಾಳಿಕೆಯಂತಹ ಅನಾಗರಿಕ ಕ್ರೌರ್ಯಗಳು ಶತಶತಮಾನಗಳಿಂದ ಶೋಷಿತರ ಮೇಲೆ ಹೇರುತ್ತಾ ಬಂದಿರುವ ಜಾತಿವಾದಿ ಮನಸ್ಥಿತಿಗಳು ನಮ್ಮ ದೇಶದಲ್ಲಿ ಮಾತ್ರ ಕಾಣಸಾಧ್ಯ. ಈ ದೇಶಕ್ಕೆ ಸ್ವತಂತ್ರ ಬಂದು ಏಳು ದಶಕಗಳು ಗತಿಸಿದರೂ ಕೂಡ ಈ ದೇಶದ ಶೋಷಿತರಿಗೆ ಜಾತೀಯತೆಯಿಂದ ನಿಜವಾದ ಸ್ವಾತಂತ್ರ್ಯ ದಕ್ಕದೇ ಇರುವುದು ವಿಪರ್ಯಾಸ. ದಲಿತರು ಇಂದಿಗೂ ಜಾತಿವಾದದ, ಕೋಮುವಾದದ ಕಪಿಮುಷ್ಟಿಯಲ್ಲಿ ಸಿಲುಕಿ ನಲುಗುತ್ತಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಅತ್ಯಾಚಾರಗಳಾಗ್ತಿದ್ದಾವೆ, ಜಾತಿಯ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಹಲ್ಲೆಗಳಾಗ್ತಿದ್ದಾವೆ. ಹಾಗಾಗಿ ಸರ್ಕಾರ ಗಮನಿಸಬೇಕು. ಇಂತಹ ಏನು ಈ ಏ ಕೃತ್ಯ ಮಾಡ್ತಿರುವಂತಹ ಜಾತಿವಾದಿಗಳಿಗೆ ಕಠಿಣ ಕಾನೂನು ಕ್ರಮವನ್ನು ತರಬೇಕು. ಏನು ಆ ಘಟನೆ ನಡೆದಿದೆ ಮೊನ್ನೆ ಕೊಪ್ಪಳ ತಾಲೂಕು ಜಿಲ್ಲೆಯಲ್ಲಿ, ಆ ಕೊಲೆಯಾದಂತಹ ಯಮನೂರಪ್ಪನ ಕುಟುಂಬಕ್ಕೆ, ಮೃತ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಆ ಕುಟುಂಬಕ್ಕೆ ಸರ್ಕಾರ ಭದ್ರತೆಯನ್ನು ಕೊಡಬೇಕು. ಆ ಕುಟುಂಬಕ್ಕೆ ಸರ್ಕಾರ ನೌಕರಿಯನ್ನು ಕೊಡಬೇಕು. ಮುಂದಿನ ದಿನಮಾನದಲ್ಲಿ ಅಸ್ಪೃಶ್ಯತೆ ಆಚರಣೆ ಮಾಡಿದಂತಹ ಕಠಿಣ ಕಾನೂನು ಜಾರಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಮಹೇಶ್ ಜಿ, ಬಸವರಾಜ್ ಬುಕ್ಕನಟ್ಟಿ, ಪಂಪಾಪತಿ ಅಂಚನಾಳ್, ಆಲಂಬಾಷ ಬೂದಿಹಾಳ್, ಹನುಮೇಶ್ ಮೈತ್ರಿ ಸೇರಿದಂತೆ ಮತ್ತಿತರ ಮುಖಂಡರು ಭಾಗವಹಿಸಿದ್ದರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.